ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಯು ಪಿ ಎ ಸರ್ಕಾರ ಇದ್ದಾಗ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿ ಜಾರಿಯಾಗಿತ್ತು. ಅದನ್ನು ಉದ್ಯೋಗವನ್ನು ಖಾತ್ರಿಗೊಳಿಸ್ತಕ್ಕಂಥ ಕಾರ್ಯಕ್ರಮ. ಆಗಿನ ಪರಿಸ್ಥಿತಿಯಲ್ಲಿ ಭಾಳಷ್ಟು ಮಂದಿಗೆ ಉದ್ಯೋಗ ಇಲ್ಲದೆ, ಉದ್ಯೋಗ ಅಂತೇಳಿದ್ರೆ ಕೃಷಿ ಕೂಲಿ ಇನ್ನಿತರ ವರ್ಗದ ಜನರಿಗೆ ಅವರಿಗೆ ಊಟಕ್ಕೂ ಕಷ್ಟವಾದಂಥ ಸಂದರ್ಭ ಇದ್ದಾಗ ಅದಕ್ಕೆ ಒಂದು ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿ ತರಕ, ಅದು ಉದ್ಯೋಗದ ಹಕ್ಕು. ಇಂತಿಷ್ಟು ದಿವಸ ಅವರ ಜಾಬ್ ಕಾರ್ಡನ್ನು ಮಾಡಿದ ನಂತರ ಅವರಿಗೆ ಉದ್ಯೋಗವನ್ನು ಕೂಲಿಯನ್ನು ಕೊಡಬೇಕು. ಎಸೆಟ್ಟು ಕ್ರಿಯೇಟ್ ಆಗುತ್ತದೆ, ಜನರಿಗೆ ಕೂಲಿಯು ಸಿಗುತ್ತೆ. ಇದು ಪ್ರಾರಂಭದಲ್ಲಿ ಇದು ಟೀಕೆಗಳು ಇತ್ತು. ವಿಪಕ್ಷ ಪ್ರಮುಖವಾಗಿ ಅಂಗ್ ಆಗಿನ ಸಂದರ್ಭದಲ್ಲಿ ಇದು ಇದರ ಮೇಲೆ ಟೀಕೆಗಳು ಬಂತು. ಆದರೆ ಉದ್ಯೋಗ ಖಾತ್ರಿ ಯೋಜನೆ ಜಾರಿಯಾದ ನಂತರ ಜಾಗತಿಕ ಮಟ್ಟದಲ್ಲಿ ಅದಕ್ಕೆ ಒಂದು ಮಾಡಿದರು. ನೀವು ಅದನ್ನು ಗಮನಿಸಬೇಕು. ರಾಜ್ಯ ಸರ್ಕಾರ ಹೊರೆ ಮಾಡಿದರು. ಒಂದು ಹಂತದಲ್ಲಿ ಇವತ್ತು ತೆರಿಗೆ ಸಂಗ್ರಹದಲ್ಲಿ ಕೂಡ ರಾಜ್ಯ ಸರ್ಕಾರಕ್ಕೆ ತೊಂದರೆ ಆಯಿತು. ಜಿ ಎಸ್ ಟಿ ಬಂದ ನಂತರ ಜಿ ಎಸ್ ಟಿ ಬಂದ ನಂತರ ನೇರವಾಗಿ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಏನು ಅವರ ಪಾಲು ಇದೆ ಅದನ್ನು ಕೊಡ್ತಾ ಇಲ್ಲ. ಇದು ಕೂಡ ಒಂದು ವಿಚಾರ, ಪಾಲು ಕೂಡ ಕೊಡ್ತಾ ಇಲ್ಲ. ಇದೇ ಇದೇ ಕಾರಣಕ್ಕಾಗಿ ಕೆಲವು ರಾಜ್ಯಗಳು ಸೊರಗಿ ಹೋಗುತ್ತೆ, ಇದರಿಂದ ಸೊರಗಿ ಹೋಗುತ್ತೆ. ಅವ್ರಿಗೆ ಆ ಕಾರ್ಯಕ್ರಮವನ್ನು ಮಾಡದೇ ಇದ್ದರೆ ಅವ್ರಿಗೆ ದುಡ್ಡು ಸಿಗೋದಿಲ್ಲ, ಅವರ ಹೊಂದಾಣಿಕೆ ಹಣ ಹಾಕದೆ. ಆ ರಾಜ್ಯ ಸರ್ಕಾರಕ್ಕೆ ಅಷ್ಟು ಹಣ ಹಣ ಹಾಕ್ತಕ್ಕಂಥ ಶಕ್ತಿ ಕೂಡ ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ನಮ್ಮ ರಾಜ್ಯ ಹೆಚ್ಚು ತೆರಿಗೆ ಕೊಡುವಂಥ ರಾಜ್ಯಗಳ ಬಗ್ಗೆ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕವೇ ಹೆಚ್ಚು ತೆರಿಗೆಯನ್ನು ಕೊಡ್ತಕ್ಕಂಥ ರಾಜ್ಯ ಅನ್ನುವಂಥ ಹೆಗ್ಗಳಿಕೆ ನಮ್ಮದು ಇದೆ. ಈ ಥರ ಈ ಥರ ಈ ಕಾರ್ಯಕ್ರಮಗಳು ಇದನ್ನು ಡಿಫೀಟ್ ಮಾಡ್ತಕ್ಕಂಥ ದಿಶೆಯಿಂದ ಇದು ಈ ಹೆಸರನ್ನು ಬದಲಾಯಿಸಿ ಅದು ಮೂಲ ಸ್ವರೂಪವನ್ನು ಬದಲಾಯಿಸಿ ಪ್ರದೇಶ ಕಾಂಗ್ರೆಸ್ ಸಮಿತಿ, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಿರ್ದೇಶನದ ಮೇರೆಗೆ ಬೆಂಗಳೂರಿನಲ್ಲಿ ಕೂಡ ಇಂಥ ಒಂದು ಇದರ ಬಗ್ಗೆ ದೊಡ್ಡ ಮೀಟಿಂಗ್ ಆಗಿ ನಾವೆಲ್ಲ ಆ ಮೀಟಿಂಗಲ್ಲಿ ಭಾಗವಹಿಸಿದ್ವು. ಅಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ಎಲ್ಲ ರಾಜ್ಯ ಜಿಲ್ಲೆಯಲ್ಲಿ ಕೂಡ ಇಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳ್ತಕ್ಕಂಥ ದಿಶೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ತಾಲೂಕಿನ ಕೇಂದ್ರ ಸ್ಥಾನದಿಂದ ಸ್ಥಾನದಲ್ಲಿ ಕನಿಷ್ಠ ಐದು ಕಿಲೋಮೀಟರ್ನ ಉದ್ದವರೆಗೆ ಪಾದಯಾತ್ರೆಯನ್ನು ಮಾಡಿ ಒಂದು ಪಾದಯಾತ್ರೆಯನ್ನು ಮಾಡಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು ಅಂತ ಹೇಳುವಂಥದ್ದು ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಇದೇ ತಾರೀಕು ಇಪ್ಪತ್ತೇಳರಂದು ತಾರೀಕು ಇಪ್ಪತ್ತೇಳರಂದು ಮಂಗಳವಾರ, ತಾರೀಕು ಇಪ್ಪತ್ತೈದು ಮುಖ್ಯ ಇದು ನಾವು ಪತ್ರಿಕಾಗೋಷ್ಠಿ ಕರೆದಿರತಕ್ಕಂಥದ್ದು ಇಪ್ಪತ್ತೇಳು ಮಂಗಳವಾರ. ಅದು ಮನಿಹಲ್ಲದಿಂದ ನಮ್ಮ ಪಾದಯಾತ್ರೆಯನ್ನು ಹೊರಟು ಇಲ್ಲಿ ಕೈಕಂಬಕ್ಕೆ ಬಂದು ಕೈಕಂಬದಿಂದ ವಾಪಸ್ ಬೀಚ್ ರೋಡಿಗೆ ಹೋಗಿ ನಮ್ಮ ಮಿನಿ ವಿಧಾನಸೌಧ ಎದುರು ನಾವು ಅದಕ್ಕೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ ಅಂತ ಹೇಳ್ತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರುವಂಥದ್ದು.